ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಬರ್ತಾ ಇರುತ್ತೆ. ಹಾಗೆಯೇ ನೋವು ಇರ್ಬೋದು, ಕಷ್ಟ ಇರ್ಬೋದು, ದುಃಖ ಇರ್ಬೋದು, ಒಂದರ ನಂತರ ಇನ್ನೊಂದು ಬರ್ತಾನೆ ಇರುತ್ತೆ. ಆದರೆ ಸಮಸ್ಯೆ ಉಂಟು, ಕಷ್ಟ ಉಂಟು ಅಂತ ನಾವು ಕಣ್ಣೀರು ಹಾಕುವ ಬದಲು, ಕೊರಗುತ್ತಾ ಕುಳಿತುಕೊಳ್ಳುವ ಬದಲು ನಾವು ಏನು ಮಾಡಬೇಕು, ಆ ಸಮಸ್ಯೆಯಿಂದ ಹೇಗೆ ಹೊರಬರಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಇವತ್ತು ನಾನು ನಿಮಗೆ ಅಂದರೆ ನಾನು ನಿಮ್ಮ ಎಲ್ಲರ ಪರವಾಗಿ ನಿಮ್ಮ ಸಮಸ್ಯೆ ಏನೇ ಇರಬಹುದು, ಜೀವನದಲ್ಲಿ ಏನೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡಿರಬಹುದು, ಸಮಸ್ಯೆಗಳು ಪರಿಹಾರ ಆಗುವುದು ಮಾತ್ರ ಅಲ್ಲದೆ ನಿಮ್ಮ ಮನೋಕಾಮನೆಗಳು ಸಹಿತ ನೆರವೇರುತ್ತೆ. ಸಮಸ್ಯೆ ಅನ್ನೋದು ಯಾವುದೇ ರೀತಿಯಿಂದ ಇರ್ಬೋದು, ಯಾರಿಂದಲೂ ಇರಬಹುದು, ಯಾವುದೇ ಮೂಲಗಳಿಂದ ಇರ್ಬೋದು. ಆ ಸಮಸ್ಯೆಗಳು ನಿಮ್ಮಿಂದ ದೂರ ಆಗುತ್ತೆ. ಆ ಸಮಸ್ಯೆಗಳು ದೂರ ಆಗಲಿಕ್ಕೆ ಒಂದು ಮಾರ್ಗ ಗೋಚರವಾಗುತ್ತೆ. ಆಸೆ ಕೋರಿಕೆ ಸಹಿತ ಹಾಗೆಯೇ ನೆರವೇರಲಿಕ್ಕೆ ಒಂದು ಮಾರ್ಗ ಗೋಚರಿಸುತ್ತೆ. ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಸರಿಯಾಗಿ ಕೆಲಸ ಸಿಗ್ತಾ ಇಲ್ಲ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಮಾಟ ಮಂತ್ರ ವಶೀಕರಣ ಸಮಸ್ಯೆ ಉಂಟು, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಗಂಡ ಹೇಳಿದ ಮಾತು ಕೇಳಲ್ಲ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಪ್ರೇಮಿಗಳ ಮಧ್ಯೆ ಸಮಸ್ಯೆ ಇರ್ಬೋದು, ಬ್ಲಾಕ್ ಮಾಡಿರ್ಬೋದು ನಿಮ್ಮ ನಂಬರ, ಅಥವಾ ಮದುವೆ ಆಗಲಿಕ್ಕೆ ನಿರಾಕರಣೆ ಮಾಡ್ತಾ ಇರಬಹುದು, ಕಮಿಟ್ಮೆಂಟ್ ಕೊಡದೇ ಇರಬಹುದು, ನಿಮ್ಮ ಮ್ಯಾರೇಜ್ಗೆ ನಿಮ್ಮ ಮನೆಯವರು ಒಪ್ಪದೇ ಇರ್ಬೋದು, ನಿಮ್ಮ ಪೇರೆಂಟ್ಸ್, ಅವರ ಪೇರೆಂಟ್ಸ್, ಅಥವಾ ನಿಮ್ಮ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಪರಸ್ ಗಂಡ ಹೆಂಡತಿಯ ಮಧ್ಯೆ ಪರಸ್ತ್ರೀಯ ಸಂಘ ಇರ್ಬೋದು, ಥರ್ಡ್ ಪಾರ್ಟಿ ಯಾರಾದರೂ ಇರ್ಬೋದು. ಒಂದು ಮನೆ ಕಟ್ಟಬೇಕು ಅಂತ ತುಂಬ ಪ್ರಯತ್ನ ಮಾಡ್ತೇವೆ, ಆದರೆ ಆಗಲ್ಲ. ಮಕ್ಕಳ ಮದುವೆ ಮಾಡಲಿಕ್ಕೆ ಸಮಸ್ಯೆ ಉಂಟು, ಸಾಲದ ಸಮಸ್ಯೆ ಉಂಟು, ಎಷ್ಟೇ ಕೆಲಸ ಮಾಡಿದ್ರು ದುಡಿದ್ರೂ ಹಣ ಉಳಿತಾ ಇಲ್ಲ, ಒಂದು ಸೈಟ್ ತಗೊಳ್ಳಿಕ್ಕೆ ಇಲ್ಲ, ಕೋರ್ಟಿನಲ್ಲಿ ಕೇಸ್ ಉಂಟು, ಎಷ್ಟೋ ವರ್ಷದಿಂದ ಈ ಒಂದು ಕೇಸ್ನ ಹಿಂದೆ ಹೋಗ್ತಾ ಇದ್ದೇವೆ, ಆದರೆ ಅದು ಆಗ್ತಾ ಇಲ್ಲ, ಸಕ್ಸಸ್ ಆಗ್ತಾ ಇಲ್ಲ.
ಅಥವಾ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನನಗೆ ಗೌರ್ಮೆಂಟ್ ಜಾಬ್ ಆಗ್ತಾ ಇಲ್ಲ, ಓದಿದ್ದು ಚೆನ್ನಾಗಿ ಅರ್ಥ ಆಗ್ತಾ ಇಲ್ಲ, ಎಕ್ಸಾಮಲ್ಲಿ ಟಾಪರ್ ಆಗಬೇಕು ಅಂದ್ಕೊಳ್ತೇವೆ, ಕಷ್ಟಪಟ್ಟು ಓದ್ತೇವೆ, ಆದರೂ ಟಾಪರ್ ಆಗಲಿಕ್ಕೆ ಆಗ್ತಾ ಇಲ್ಲ. ಅಥವಾ ನಿಮ್ಮ ಜೀವನದಲ್ಲಿ ಗುಪ್ತ ಆಸೆಗಳಿರ್ಬೋದು, ಕೆಲವೊಂದು ಸಮಸ್ಯೆಗಳಿರ್ಬೋದು, ಮಾನಸಿಕವಾಗಿ ಹಿಂಸೆ ಇರ್ಬೋದು, ಯಾರಾದರೂ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇರ್ಬೋದು, ನಿಮ್ಮನ್ನು ಯಾವುದೇ ಒಂದು ರೀತಿಯಿಂದಲೂ ವಶ ಮಾಡ್ಕೊಂಡಿರಬಹುದು, ಅದು ನಿಮಗೆ ಗೊತ್ತಿರಬಹುದು. ನಿಮ್ಮ ಜೀವನದಲ್ಲಿ ನಿಮಗೆ ಅಂದರೆ ಎಲ್ಲರೂ ನಿಮ್ಮನ್ನು ದೂಷಣೆ ಮಾಡ್ತಾ ಇರಬಹುದು, ನಿಮಗೆ ಏನು ರೆಸ್ಪೆಕ್ಟ್ ಸಿಗಬೇಕು ಅದು ಸಿಕ್ಕದೇ ಇರಬಹುದು, ನೀವು ಮಾಡದ ತಪ್ಪಿಗೆ ಕೊರಗ್ತಾ ಇರಬಹುದು, ಮಾಡದ ಶಿಕ್ಷೆ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ತಾ ಇರಬಹುದು. ಸಮಸ್ಯೆ ಅನ್ನೋದು ಹಲವು ರೀತಿಯಿಂದ, ಹಲವು ರೂಪಗಳಿಂದ, ಹಲವರಿಂದ, ಹಲವು ರೀತಿಯಿಂದಲೂ ಇರ್ಬೋದು, ಹಲವು ಮೂಲಗಳಿಂದಲೂ ಇರ್ಬೋದು. ಸಮಸ್ಯೆ ಯಾವುದೇ ಇರಲಿ, ಅದು ಸರಿಯಾಗುತ್ತೆ, ಬಗೆಹರಿಯುತ್ತೆ. ಹಾಗೆಯೇ ಆಸೆ ಕೋರಿಕೆ ಸಹಿತ ನೆರವೇರುತ್ತೆ. ಏನು ಮಾಡಬೇಕು ನೀವು? ಈ ಒಂದು ನಾನು ನಿಮ್ಮ ಎಲ್ಲರ ಪರವಾಗಿ ಎಲ್ಲರ ಸಮಸ್ಯೆಯನ್ನು ಎಲ್ಲ ರೀತಿಯಿಂದಲೂ ಗಮನದಲ್ಲಿಟ್ಟುಕೊಂಡು ನಿಮ್ಮ ಎಲ್ಲರ ಪರವಾಗಿ ಈ ದೈವಿಕ ಸಂಖ್ಯೆಯನ್ನು ಜಪ ಮಾಡಿರ್ತೇನೆ. ಈ ದೈವಿಕ ಸಂಖ್ಯೆಯನ್ನು ನೀವು ಪ್ರತಿ ದಿವಸ ಕೇಳಬೇಕು. ಕೆಲವರಿಗೆ ಜಪ ಮಾಡಲಿಕ್ಕೆ ಟೈಮ್ ಇರಲ್ಲ ಅಥವಾ ಕೆಲವೊಂದು ಕಾರಣಗಳಿರ್ಬೋದು. ಇದನ್ನು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಕೇಳ್ಬೋದು, ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ ಇಲ್ಲಿ. ನೀವು ಹಣಕಾಸಿನ ಸಮಸ್ಯೆಗೆ ಕೇಳುವಾಗ ಯಾವ ಥರ ಕೇಳಬೇಕು? ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿರಬೇಕು ಇದನ್ನು ಕೇಳುವಾಗ. ಫಸ್ಟ್ ದಿವಸ ಪ್ರೀತಿ ಸಿಗಬೇಕು ಅಂದರೆ ರೆಡ್ ಕಲರ್ ಡ್ರೆಸ್. ಇನ್ಯಾವುದೇ ರೀತಿಯಿಂದಲೂ ಸಮಸ್ಯೆ ಪರಿಹಾರ ಆಗಬೇಕು ಅಂದರೆ ನೀಲಿ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸುವುದನ್ನು ಅವಾಯ್ಡ್ ಮಾಡಿ. ಇಲ್ಲಿ ಫಸ್ಟ್ ದಿವಸ ಕೇಳುವಾಗ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಮನಸ್ಸಿನಲ್ಲಿ, ನಿಮ್ಮದು ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ, ಮನೆ ದೇವರನ್ನು ನೆನೆಸ್ಕೊಳ್ಳಿ, ನಂದು ಸಮಸ್ಯೆ ಪರಿಹಾರ ಆಗಬೇಕು. ಆನಂತರ ನನ್ನ ಸಮಸ್ಯೆ ಪರಿಹಾರ ಆಯಿತು, ನಂದು ಆಸೆ ಕೋರಿಕೆ ನೆರವೇರಿತು, ಇವಾಗೊಂದು ಸ್ವಂತ ಮನೆ ಆಗಬೇಕಾ, ನಾನು ಸ್ವಂತ ಮನೆ ಕಟ್ತಾ ಇದ್ದೇನೆ, ನಾನು ನನ್ನ ಸ್ವಂತ ಮನೆಯಲ್ಲಿದ್ದೇನೆ. ಸೊ ಆ ಥರ ಸಂಕಲ್ಪ, ಪಾಸಿಟಿವ್ ಆಗಿರುವಂತಹ ಸಂಕಲ್ಪ. ಇದನ್ನು ಈ ಒಂದು ದೈವಿಕ ಸಂಖ್ಯೆಯನ್ನು ನಾನು ಜಪ ಮಾಡಿರ್ತೇನೆ. ನೀವು ನಿಮ್ಮ ಆಸೆ ಕೋರಿಕೆ ನೆರವೇರಿರೋ ಥರ ಒಂದು ಇಮ್ಯಾಜಿನೇಷನ್ ಮಾಡಬೇಕು, ಕಲ್ಪನೆ ಮಾಡಬೇಕು. ಈ ಒಂದು ದೈವಿಕ ಸಂಖ್ಯೆಯನ್ನು ಕೇಳಬೇಕು. ರಿಸಲ್ಟ್ ಅನ್ನೋದು ಎಷ್ಟು ದಿವಸದಲ್ಲಿ ಸಿಗುತ್ತೆ? ಇಪ್ಪತ್ನಾಲ್ಕು ಗಂಟೆಯಲ್ಲಿ. ಸಮಸ್ಯೆಗಳು ಚಿಕ್ಕದಿದ್ದರೆ ಇಪ್ಪತ್ನಾಲ್ಕು ಗಂಟೆ, ನಲವತ್ತೆಂಟು ಗಂಟೆ. ಕೆಲವು ನಂಬರ್ ಬ್ಲಾಕ್ ಮಾಡಿರ್ತಾರೆ, ಯಾರೋ ಒಬ್ಬರು ನಿಮಗೆ ಹಣ ಕೊಡಬೇಕು, ಅದು ಸಮಸ್ಯೆ ಆಗಿರ್ಬೋದು. ಸಾಲದ ಸಮಸ್ಯೆ ಇರ್ಬೋದು, ಸ್ವಲ್ಪ ಜಾಸ್ತಿ ಸಮಯ ತಗೊಳುತ್ತೆ, ಮ್ಯಾರೇಜ್ ಫಿಕ್ಸ್ ಆಗಬೇಕು. ಸೊ ಅದು ಸ್ವಲ್ಪ ಒಂದು ಇಪ್ಪತ್ತೊಂದು ದಿವಸ, ಹನ್ನೊಂದು ದಿವಸ, ನಲವತ್ತೆಂಟು ದಿವಸ.
ನಿಮ್ಮ ಆಸೆ ಕೋರಿಕೆ ನೆರವೇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿಯ ತನಕ ನೀವು ಕೇಳ್ತಾ ಇರಬೇಕಾಗುತ್ತೆ. ಕೆಲವೊಂದು ಸಮಸ್ಯೆಗಳಲ್ಲಿ ಅಡೆತಡೆಗಳಿರುತ್ತೆ. ಮೇಲ್ನೋಟಕ್ಕೆ ಅಲ್ಲಿ ಇಬ್ಬರು ಇನ್ವಾಲ್ವ್ ಆದ ಥರ ಕಾಣಿಸುತ್ತೆ, ಒಬ್ಬರು ಇನ್ವಾಲ್ವ್ ಆದ ಥರ. ಆದರೆ ಆ ಸಮಸ್ಯೆಯನ್ನು ಕೂಲಂಕುಷವಾಗಿ ನೋಡಿದಾಗ ಹಲವು ಮೂಲಗಳಿಂದ ಸಮಸ್ಯೆಗಳಿರುತ್ತೆ, ಹಲವು ವ್ಯಕ್ತಿಗಳಿರ್ತಾರೆ, ಅಲ್ಲಿ ಸ್ಟಕ್ ಆಗಿರುತ್ತೆ, ಅಡೆತಡೆಗಳಿರುತ್ತೆ. ಹಾಗಾಗಿ ಕೆಲವೊಂದು ಸಮಸ್ಯೆಗಳಿಗೆ ಇಪ್ಪತ್ನಾಲ್ಕು ಗಂಟೆಯೂ ಬೇಡ, ಅತಿ ಬೇಗ ಸಾಲ್ವ್ ಆಗುತ್ತೆ, ಆಸೆ ಕೋರಿಕೆ ಕೂಡ ನೆರವೇರುತ್ತೆ ಇಪ್ಪತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ಗಂಟೆ ಅಂತ. ಇದನ್ನು ನೀವು ಯಾವುದೇ ಒಂದು ಸಮಯದಲ್ಲಿ ಕೇಳಬಹುದು. ಪ್ರತಿ ದಿವಸ ಕೇಳಿ, ಸಾಧ್ಯವಾದರೆ ಬೆಳಿಗ್ಗೆ ಮತ್ತು ಸಂಜೆ ಅಥವಾ ರಾತ್ರಿ ಮಲಗುವಾಗ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ನಿಮ್ಮದು ಏನು ಮನೋಕಾಮನೆ ಉಂಟು ಅದನ್ನು ವೀ ಈಡೇರಿದ ಥರ, ಸಮಸ್ಯೆಯಿಂದ ನೀವು ಹೊರಬಂದ ಥರ, ಆ ಸಮಸ್ಯೆ ಪರಿಹಾರ ಆದ ಥರ ನೆನೆಸ್ಬಿಟ್ಟು ಇದನ್ನು ಈ ದೈವಿಕ ಸಂಖ್ಯೆಯನ್ನು ಕೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ಹಾಗೆಯೇ ಮಹಾದೇವನನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಎಲ್ಲರ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಈ ದೈವಿಕ ಸಂಖ್ಯೆಯನ್ನು ಜಪ ಮಾಡ್ತಾ ಇದ್ದೇನೆ. ಎಲ್ಲರ ಸಮಸ್ಯೆಗಳು ಅತಿ ಬೇಗ ಪರಿಹಾರ ಆಗಲಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದು ನಮ್ಮ ಜೊತೆ ಶೇರ್ ಮಾಡಿ. ನಾವು ನಮ್ಮ ಆಸೆ ಕೋರಿಕೆ ನೆರವೇರಿದ ನಂತರ ನಮ್ಮ ಇಷ್ಟ ದೈವ ದೇವರಿಗೆ ಒಂದು ಕೃತಜ್ಞತಾ ಭಾವನೆಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಈ ದೈವಿಕ ಸಂಕೇತ ಈ ರೀತಿ ಉಂಟು. ಮನಸ್ಸಿನಲ್ಲಿ ಇಂಟೆನ್ಷನ್ ಇರಲಿ, ಖುಷಿ ಖುಷಿಯಾಗಿ ಇದನ್ನು ಕೇಳಿ, ಖಂಡಿತವಾಗಿ ನೆರವೇರುತ್ತೆ. ನಿಮ್ದು ಏನೇ ಒಂದು ಆಸೆ ಕೋರಿಕೆ ಇದ್ರೂ. Nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five, nine one eight one nine seven one eight five.
Nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five.